ಆತ್ಮೀಯರೇ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ತಲ್ಲಣವನ್ನುಂಟು ಮಾಡುವಂತಹ ಸ್ಫೋಟಕವಾದ ಒಂದು ಭವಿಷ್ಯವನ್ನ ಕೋಡಿ ಶ್ರೀಗಳು, ಹಾರನಹಳ್ಳಿ ಕೋಡಿ ಮಠದ ಶ್ರೀಗಳು ಉತ್ತರ ಕರ್ನಾಟಕದಲ್ಲಿ ಒಂದು ಸಭೆಯಲ್ಲಿ ಸ್ಫೋಟಕವಾದ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಇದಕ್ಕೆ ಕಾರಣ ಏನು? ಈಗ ರಾಜ್ಯದಲ್ಲಿ ಕುರ್ಚಿಗಾಗಿ ದೊಡ್ಡ ಹೋರಾಟ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಬಣ ಬಡಿದಾಟ ಕಾಣ್ತಾ ಇದೆ. ಬಣ ಬಡಿದಾಟ ಹೋಗಿ ಬೀದಿ ರಂಪ ಹಾದಿ ರಂಪ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಕುರ್ಚಿಯನ್ನ ಉಳಿಸ್ಕೋಬೇಕು ಅಂತ ಹೋರಾಟ ಮಾಡಿದ್ರೆ, ಡಿ ಕೆ ಶಿವಕುಮಾರ್ ಬಣದವರು ಏನಾದ್ರೂ ಮಾಡಿ ಬೈ ಹುಕ್ ಆರ್ ಕುಕ್ ಕುರ್ಚಿನ ಗಳಿಸ್ಕೊಳ್ಳಬೇಕು ಅಂತ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಕೋಡಿ ಮಠದ ಶ್ರೀಗಳು ಇಬ್ಬರಿಗೂ ವಿರುದ್ಧವಾದಂತಹ ಒಂದು ಸ್ಫೋಟಕವಾದಂತಹ ರಾಜಕ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಉಂಟು ಮಾಡುವಂತಹ ತೀವ್ರವಾದ ಚರ್ಚೆಗೆ ಗ್ರಾಸವಾಗಿರುವಂತಹ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಏನದು ಭವಿಷ್ಯ? ಕಾಲಜ್ಞಾನಿಯಾದಂತಹ ಶ್ರೀಗಳು ನುಡಿದ ಭವಿಷ್ಯ ಇಲ್ಲಿವರೆಗೂ ಸುಳ್ಳಾಗಿಲ್ಲ. ಇದನ್ನು ಕೇಳಿನೇ ರಾಜ್ಯ ರಾಜಕಾರಣಿಗಳು ಅಂದ್ರೆ ಚೀಫ್ ಮಿನಿಸ್ಟರ್ ಆಗ್ಬೇಕು, ಕುರ್ಚಿ ಬೇಕು ಅಂತಿದ್ದಂಥವ್ರು ಗಡ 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 ನಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕ್ಯೂನಲ್ಲಿದ್ರು, ಸತೀಶ್ ಜಾರಕಿಹೊಳಿ ಅವರಿದ್ರು, ಪರಮೇಶ್ವರ್ ಇದ್ದಾರೆ, ಬಹಳಷ್ಟು ಜನ ನಾಯಕರಲ್ಲಿ ತಲ್ಲಣ ಉಂಟಾಗ್ತಾ ಇದೆ. ಏನದು ಭವಿಷ್ಯ? ಅದನ್ನ ವಿವರವಾಗಿ ವರದಿ ಮಾಡಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ.
ಈ ಅಧಿಕಾರದ ಕುರ್ಚಿಗೋಸ್ಕರ ಸಿದ್ದರಾಮಯ್ಯನವರ ಬಣ ಮತ್ತು ಡಿ ಕೆ ಶಿವಕುಮಾರ್ ಬಣ ಮತ್ತು ಹೈಕಮಾಂಡ್ ಬಣ, ಮೂರು ಬಣಗಳಾಗಿ ಕುರ್ಚಿಗಾಗಿ ಹೋರಾಟ ಪ್ರಾರಂಭ ಮಾಡಿದೆ. ಇದರ ಮಧ್ಯೆ ನೇರ ನೇರ ಡಿ ಕೆ ಶಿವಕುಮಾರ್ ಅವರು ಫಿಫ್ಟಿ ಫಿಫ್ಟಿ ಒಪ್ಪಂದ ಆಗಿದೆ, ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ನೇರ ನೇರ ಹೇಳ್ತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರೇ ಇಲ್ಲ ಇಲ್ಲ, ಯಾವುದೂ ಸಹಿತ ಒಪ್ಪಂದ ಆಗಿಲ್ಲ, ನಾನೇ ಐದು ವರ್ಷ ಕಂಟಿನ್ಯೂ ಆಗಿರ್ತೀನಿ, ಮುಂದಿನ ಚುನಾವಣೆಯಲ್ಲೂ ಸಹಿತ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ದಾರೆ. ಹೇಳಿದ್ದನ್ನ ಕೇಳಿದ್ರೆ ನೇರ ನೇರ ಯುದ್ಧ ನಡೀತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈಗ್ಲಿಂದಲೇ ಸತೀಶ್ ಜಾರಕಿಹೊಳಿಯವರು ಕುರ್ಚಿ ಮೇಲೆ ಟವಲ್ ಹಾಕಿ ಕಾಯ್ತಾ ಇದ್ದಾರೆ. ಇದ್ರ ಮಧ್ಯೆ ಬಹಳಷ್ಟು ಜನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಿರಿಯ ರಾಜಕಾರಣಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೂ ಸಹಿತ ಶಾಸಕರಾಗಿರುವ, ಸಚಿವರಾಗಿರುವ, ವಿಧಾನಸಭಾ ಎಂ ಪಿ ಆಗಿರುವಂತಹ, ಈಗ ಭಾರಿ ಕೈಗಾರಿಕೆ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ಅವರು ಇದ್ದಾರೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಕೋಡಿ ಶ್ರೀಗಳು ಒಂದು ಸರಳ ವಿವಾಹ ಮಹೋತ್ಸವಕ್ಕೆ ಹೋಗಿದ್ರು. ಅಲ್ಲಿ ಎಲ್ಲ ಪಕ್ಷದ ನಾಯಕರು ಇದ್ರು. ಎಲ್ಲ ನಾಯಕರುಗಳ ಮಧ್ಯೆನೆ ಕಾಲಜ್ಞಾನ ಈಗ ಹೇಳುತ್ತೆ. ಅಂದ್ರೆ ಕಾಲಜ್ಞಾನವನ್ನ ನಾವು ನೀವು ರಚನೆ ಮಾಡಿದ್ದಲ್ಲ, ಬಹಳಷ್ಟು ಹಿರಿಯರು ಅನುಭವದಿಂದ ಮಾಡಿದ್ದು. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ಮುಂದಿನ ನವೆಂಬರ್ ಅಂತ್ಯದ ವೇಳೆಗೆ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತದೆ. ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ. ಆಗ ಉತ್ತರ ಕರ್ನಾಟಕದ ಎಂ ಬಿ ಪಾಟೀಲ್ ಅವರು, ಮಲ್ಲನಗೌಡ ಬಸವನಗೌಡ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಬರೀ ಅವರು ಮಾತ್ರ ಹೇಳಿಲ್ಲ, ಅವರ ತಂದೆ ಬಿ ಎಂ ಪಾಟೀಲ್ ಅವರು ಸಹಿತ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಉತ್ತರ ಕರ್ನಾಟಕಕ್ಕೆ. ಇವರು ಸಹಿತ ಲೋಕೋಪಯೋಗಿ ಸಚಿವರಾಗಿದ್ರು, ಭಾರೀ ನೀರಾವರಿ ಸಚಿವರಾಗಿದ್ರು, ಹಾಗೂ ಈಗ ಭಾರಿ ಕೈಗಾರಿಕಾ ಸಚಿವರಾಗಿ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗುತ್ತೆ, ಇವರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರು.
ಇದನ್ನ ಕೇಳಿದಂತಹ ಸಿದ್ದರಾಮಯ್ಯನವರ ಬಣದ ನಾಯಕರು ಭಯಭೀತರಾದರು. ಯಾಕಪ್ಪ ಅಂದ್ರೆ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ, ಎಂ ಬಿ ಪಾಟೀಲ್ರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟ ನಂತರ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗ್ಬಹುದು. ಈಗ ಸಿ ಎಂ ರೇಸ್ನಲ್ಲಿರುವಂಥವ್ರು ಪರಮೇಶ್ವರ್ ಆಗ್ಬಹುದು. ಅದಕ್ಕಿಂತ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ಏನಾದ್ರೂ ಮಾಡಿ ಈ ಬಾರಿ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೋರಾಟ ಮಾಡ್ತಿರೋರು ನಿಜವಾಗ್ಲೂ ಗಡಗಡ ಗಡಗಡ ನಡುಗೋಗ್ಬಿಟ್ರು. ಯಾಕಪ್ಪ ಅಂತ ಹೇಳಿದ್ರೆ ಕೋಡಿ ಸ್ವಾಮಿಗಳ, ಕೋಡಿ ಶ್ರೀಗಳ ಭವಿಷ್ಯ ಇಲ್ಲಿವರೆಗೂ ಸುಳ್ಳಾಗಿಲ್ಲ. ಈ ಯುಗಾದಿಯ ನಂತರ ನಾನು ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಆ ಭವಿಷ್ಯ ಇದು ರಾಜ್ಯ ರಾಜಕಾರಣದಲ್ಲಿ ತಲ್ಲಣವನ್ನು ಉಂಟು ಮಾಡಿಬಿಟ್ಟಿದೆ. ಕೋಡಿ ಶ್ರೀಗಳು ಕೊಡುವಂತ ಉದಾಹರಣೆ ಏನಪ್ಪಾ ಅಂದ್ರೆ, ಕಳೆದ ವರ್ಷ ನಾನು ಹೇಳಿದ ಎಲ್ಲ ಭವಿಷ್ಯಗಳು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದೆ. ಇದು ನಾನು ಹೇಳ್ತಿರೋದಲ್ಲ, ಕಾಲಜ್ಞಾನಿ ಅಂದ್ರೆ ತಾಳೆಗರಿನಲ್ಲಿ ಬರೆದಿರುವಂತ ಭವಿಷ್ಯವನ್ನ ನಾನು ಓದಿ ಹೇಳ್ತೀನಷ್ಟೇ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಎಂ ಬಿ ಪಾಟೀಲ್ರು ಮುಖ್ಯಮಂತ್ರಿ ಆಗ್ತಾರಾ? ಸ್ನೇಹಿತರೆ, ಎಂ ಬಿ ಪಾಟೀಲ್ ತಂದೇನೆ ಬಹಳ ದೊಡ್ಡ ನಾಯಕರು, ಅವರ ಮಗ ಎಂ ಬಿ ಪಾಟೀಲ್ರವರು ಬಹಳ ದೊಡ್ಡ ಹೆಸರಿದೆ ಉತ್ತರ ಕರ್ನಾಟಕದಲ್ಲಿ. ಆದರೆ ಇವತ್ತಿನ ಜಟಾಜಟಿಯಲ್ಲಿ ಸಿದ್ದರಾಮಯ್ಯ ಬಣ ಮತ್ತು ಡಿ ಕೆ ಶಿವಕುಮಾರ್ ಅವರ ಬಣದ ಮಧ್ಯೆ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗ್ತಾರಾ? ಮಿತ್ರರೇ, ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಗತಿ ಏನು? ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಈಗ ಹೇಳಿ, ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಡಿ ಕೆ ಶಿವಕುಮಾರ್ ಅವರು ಸುಮ್ಮನಿರ್ತಾರ? ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗ್ತಾರಾ? ಈ ಎಲ್ಲ ವಿಚಾರಗಳನ್ನ ನೀವು ನಿಮ್ಮ ಅನುಭವದಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.